ಏನು ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮತ್ತು ಭೂ ಅಕ್ರಮ ಕಾನೂನು ಬಾಹಿರ ನಡೆದಿರ್ತಕ್ಕಂಥ ಚಟುವಟಿಕೆಗಳು ಮತ್ತು ಮೈಕ್ರೋ ಫೈನಾನ್ಸ್ನಲ್ಲಿರ್ತಕ್ಕಂಥ ಕಾನೂನು ಬಾಹಿರ ಬಡ್ಡಿ ವಿಚಾರವಾಗಿ, ಮುಖ್ಯವಾಗಿ ಅಲ್ಲಿ ಹೆಣ್ಣು ಮಕ್ಕಳ ಹತ್ಯೆ ಆಗಿರೋದ್ರ ಬಗ್ಗೆ ಇಡೀ ಸಮಾಜಕ್ಕೆ ಗೊತ್ತಾಗಿದೆ. ಮತ್ತು ಅಲ್ಲಿ ಲೋಕಲ್ಲಾಗಿ ಹೋರಾಟ ಕೂಡ ಕಳೆದ 10 ವರ್ಷಗಳಿಂದ ಕೂಡ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಇದು ಕೇವಲ Dharmasthala ಸೀಮಿತವಾಗಿರ್ತಕ್ಕಂಥ ಸಮಸ್ಯೆ ಅಲ್ಲ, ಸಮಾಜದಲ್ಲಿ ಎಲ್ಲರ ಜವಾಬ್ದಾರಿನೂ ಇದೆ. ಸಮಾಜಮುಖವಾಗಿ ಚಿಂತೆ ಮಾಡ್ತಕ್ಕಂಥ ಎಲ್ಲ ಸಂಘಟನೆಗಳ ಜವಾಬ್ದಾರಿ ಇದೆ. ಮತ್ತು ನಾವೇನು ಸಂವಿಧಾನವನ್ನು ಒಪ್ಕೊಂಡಿದ್ದೀವಿ, ಸಂವಿಧಾನದಲ್ಲಿ ಕಾನೂನು ಚೌಕಟ್ಟಲ್ಲಿ ಏನು ಅನ್ಯಾಯ ಆದಾಗ ಪ್ರತಿಭಟನೆ ಮಾಡುವಂಥ ಅಥವಾ ಅನ್ಯಾಯಕ್ಕೊಳಗಾದಂಥ ಅವರು ಕಂಪ್ಲೇಂಟ್ ಕೊಟ್ಟಂಥ ಸಂದರ್ಭದಲ್ಲಿ ಇವ ಸರ್ಕಾರಗಳು ಮತ್ತು ಲೋಕಲ್ ಆಡಳಿತ ಅವೆಲ್ಲನೂ ಕೂಡ ಮುಚ್ಚಾಕಿ ನ್ಯಾಯವನ್ನು ಕೊಡುವಲ್ಲಿ ವಿಫಲವಾಗಿದೆ. ಈ ಹೋರಾಟದ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ SIT ತನಿಖೆಗೆ ತನಿಖೆ ಮಾಡ್ತು. ಆ ತನಿಖೆ ಬಗ್ಗೆಯೂ ಕೂಡ ಈಗಲೂ ಕೂಡ ನಾವೆಲ್ಲರೂ ಕೂಡ ಒಂದು ಆಶಾಭಾವನೆ ಇಟ್ಕೊಂಡಿದ್ದೀವಿ. ಆದರೆ ಅದು ಕ್ರಮಬದ್ಧವಾಗಿ ನಡೀತಾ ಇಲ್ಲ. ಕೇವಲ ಇದು ಧರ್ಮಸ್ಥಳದ ಮಂಗಳೂರಿಗೆ ಸೀಮಿತವಾಗಬಾರ್ದು, ಇಡೀ ಕರ್ನಾಟಕಕ್ಕೆ ಗೊತ್ತಾಗಬೇಕು ಅಂತೇಳಿ ನಾವು ಮೈಸೂರಿನ ಎಲ್ಲ ಪ್ರಗತಿಪರ ಸಂಘಟನೆಗಳು ಕೂಡ, ದಲಿತ ಸಂಘ, ರೈತ ಸಂಘ, ಕಾರ್ಮಿಕರು, ಮೈಸೂರಿನ ಎಲ್ಲ ವಿಚಾರವಂತರು ಮತ್ತು ಒಡನಾಡಿ ಸಂಸ್ಥೆಯವರು ಎಲ್ಲರೂ ಕೂಡ ಸೇರಿ ನಾವು ಈ ತಿಂಗಳು 13ನೇ ತಾರೀಕು ಮೈಸೂರಿನಲ್ಲಿ ಒಂದು ವಿಚಾರ ಸಂಕಿರಣವನ್ನು ಇಟ್ಟಿದ್ದೀವಿ. ಆ ವಿಚಾರ ಸಂಕಿರಣ ಉದ್ದೇಶ ನಮ್ಮ ಇಲ್ಲಿಯ ಜನರಿಗೆ, ಸಾರ್ವಜನಿಕರಿಗೆ ಗೊತ್ತಾಗಲಿ ಅಂತ ಒಂದು ಇಟ್ಕೊಂಡಿದ್ದೀವಿ. ಮತ್ತು ಅಲ್ಲಿ ನಡೀತಕ್ಕಂಥ ಕಾನೂನು ಬಾಹಿರ ಚಟುವಟಿಕೆಗಳು, ಉದಾಹರಣೆಗೆ ಸಿವಿಲ್ ಮ್ಯಾಟ್ರ್ ಆಗಿರ್ಬೋದು, ಕ್ರಿಮಿನಲ್ ಮ್ಯಾಟ್ರ್ ಆಗಿರ್ಬೋದು, ಒಂದು ಅಲ್ಲಿ ಸೌಜನ್ಯ ಪ್ರಕರಣಗಳ ಹಿಂದೆನೂ ಕೂಡ ನಡೆದಿರ್ತಕ್ಕಂಥ ಪ್ರಕರಣದ ಬಗ್ಗೆಯೂ ಕೂಡ ಸಂಪೂರ್ಣ ತನಿಖೆ ಆಗಬೇಕು. ಒಂದು ಅನ್ಯಾಯ ಆಗಿದವ್ರಿಗೆ ನ್ಯಾಯ ಸಿಕ್ಕಬೇಕು ಅನ್ನೋದು ಒಂದು. ಮತ್ತು ಅಲ್ಲಿ ಬಡವರು, ಭೂಹೀನರು ಕೂಡ ಸರ್ಕಾರದ ಗ್ರ್ಯಾಂಟ್ ಆಗಿರ್ತಕ್ಕಂಥ ಜಮೀನುಗಳು ಕೂಡ ಕಾನೂನು ಬಾಹಿರವಾಗಿ ಅಲ್ಲಿ ಮಾರಾಟ ಮಾಡುವಂಥ ಒತ್ತಡ ತಂದು ಅಲ್ಲಿನ ಆಡಳಿತ ಧರ್ಮಸ್ಥಳದ ಏನು ಇಡ್ತಾ ಇದ್ದಾರೆ, ಅವ್ರ ಮುಖಾಂತರ ಇವತ್ತು ಅನ್ಯಾಯ ನಡೀತಾ ಇದೆ. ಮತ್ತು ಮೈಕ್ರೋ ಫೈನಾನ್ಸ್ಗಳು ಕೂಡ ಧರ್ಮಸ್ಥಳದ ಹೆಸರಿನಲ್ಲಿ ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಯಲ್ಲೂ ಕೂಡ ಆಫೀಸ್ಗಳು ಮಾಡಿ ಅವ್ರಿಗೆ ಆ Reserve Bank of India rules and regulation ಏನಿದೆ ಇದೆಲ್ಲನೂ ಮೀರಿ 24% ಮೇಲ್ಪಟ್ಟು ಬಡ್ಡಿಯನ್ನು ವಸೂಲು ಮಾಡಿದ್ದಾರೆ. ಆ ವಿಚಾರವಾಗಿ ಕಿರುಕುಳದಿಂದ ತಾಳ್ನಾರ್ದು ಎಷ್ಟೋ ಜನ ಮೈಕ್ರೋ ಫೈನಾನ್ಸ್ಲಿ ತಗೊಂಡಿರ್ತಕ್ಕಂಥ ಸಾಲಗಾರರು ಕೂಡ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಮತ್ತು ಅಲ್ಲಿ ನಡೆದಂಥ ಘಟನೆಗಳ ಬಗ್ಗೆ ಮತ್ತು ಅಲ್ಲಿ ಯಾರು ಏನು ಕುಟುಂಬ ಆಗಿರ್ಬೋದು, ಅಲ್ಲಿ ಏನು ಸರ್ಕಾರದ ಲ್ಯಾಂಡ್ ರಿಫಾರ್ಮ್ ಆ್ಯಕ್ಟ್ ಆಗಿರ್ಬೋದು, ಪಿಟಿಷಿಯಲ್ ಆ್ಯಕ್ಟ್ ಆಗಿರ್ಬೋದು, ಇವೆಲ್ಲವೂ ಕೂಡ ವೈಲೇಷನ್ ಆಗ್ತಾದೆ. ಅಲ್ಲಿಯ ಸ್ಥಳೀಯ ಹೋರಾಟಗಾರರು ಸರ್ಕಾರಕ್ಕೆ ಅರ್ಜಿ ಕೊಟ್ಟರೆ ಅದಕ್ಕೆ ಯಾವುದೇ ಕಿಮ್ಮತ್ತಿಲ್ಲ. ಕಿಮ್ಮತ್ತಿಲ್ಲ ಅಂದರೆ ಎಲ್ಲಿ ರಾಜಕಾರಣ ಇರ್ತದೋ, ರಾಜಕೀಯ ಯಾರು ಕಾನೂನು ಮಾಡಿ ಕಟ್ಟಕಡೆ ವ್ಯಕ್ತಿಗೆ ನ್ಯಾಯ ಸಿಗಬೇಕು ಅಂತ ಕಾನೂನು ಮಾಡ್ತಾರೋ ಅವರೇ ಒಂದು ಕಡೆಯಿಂದ ಫೋರ್ಸ್ ಮಾಡಿ ಜಾರಿಯಾಗದ ರೀತಿಯಲ್ಲಿ ತಡೆ ಹಿಡಿತಾ ಇದ್ದಾರೆ. ಇದಕ್ಕೆಲ್ಲವೂ ಕೂಡ ನಾವು ಎಲ್ಲರ ಜವಾಬ್ದಾರಿ ಇದೆ, ಎಲ್ಲ ಸಂಘಟನೆಗಳ ಜವಾಬ್ದಾರಿ ಇದೆ. ಆ ಕಾರಣಕ್ಕೋಸ್ಕರ ಅಲ್ಲಿ ಸತ್ಯಾಂಶವನ್ನು ತಿಳಿಯಲು ಒಂದು ಮೈಸೂರಿನಲ್ಲಿ ಒಂದು ವಿಚಾರ ಸಂಕಿರಣವನ್ನು ಈ ತಿಂಗಳು ಮಾಡಿದ್ದೀವಿ ಅಂತ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ.